ಎದಕ್ಕೆ ಮಲ್ಲಿಕಮ್ಮ ಈಗ ಹೊಲದ ಹತ್ರ ಬಾ ಅಂದಲ್ಲ, ಏನೇ ವಿಚಾರ ಏನೇ?
ಹಂಗ ಈ ಊರಾಗ ಪ್ರಜು ಅನ್ನೋ ಬೊಡ್ಡ ಇರ ಯಾರು ಅವನ ಹೇಳು. ನನ್ಗ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತೆ ಕಣ್ ಲಕ್ಷ್ಮಿಯೋ, ಹೇಳು ಯಾವ ಬೋಳಿ ಮಗ ಅವನ ಈ ಊರಾಗ. ಮೆಟ್ ಮೆಟ್ಟಾರಿ ಮಟ್ ಕೊಡಿತೀನಿ ಇವತ್ತು ಹೇಳ ಅವನ್ಗ.
ಅಲ್ಲ, ಈ ಊರಾಗ ಪ್ರಜು ಅಂತಿರೋನು ರುದ್ರಿ ಅಕ್ಕನ ಮಗ ಒಬ್ನಿಯೇ. ಈ ಮಲ್ಲಿಕಮ್ಮ ಯಾಕ ಅವನನ್ ಕೇಳಕತ್ತಾಳ? ಏನಾಯ್ತು? ಅಲ್ಲ ಕಣೆ ಮಲ್ಲಿಕಮ್ಮ, ನೀನ್ ಯಾಕ ಪ್ರಜುನ್ ಕೇಳ್ತಿದ್ದಿ? ಹಾ, ಏನಾಯ್ತು ಒಂಚೂರು ಹೇಳು ನಮಗೂ ಒಂಚೂರು.
ಮೊದಲು ಅದ್ಯಾವ ಸೂಳೆ ಮಗ ಅವನು ಅನ್ನೋದ ಹೇಳು ನಂಗೊಂಚೂರು. ಇವತ್ತು ಒಂದು ತಿಥಿಯ ಕಾಣಿಸ್ಬಿಡ್ತೀನಿ ನನ್ಗ. ಮೂರೊತ್ತು ಫೋನ್ ಹತ್ತಾನ ಕಣ, ಕಬ್ಬನ್ ಗದೆ ಬಾ ಕಬ್ಬನ್ ಗದೆಗೆ ಬಾ ಅಂತೇಳಿ. ಎದು ಕಬ್ಬನ್ ಗದೆ ಕರಿತಾನ ಬೋಲ್ ಕಟ್ ಸೂಳೆ ಮಗ. ನಡಿ ಅದೇನೈತಿ ನೋಡ್ತೀನಿ ಒಂಚೂರು. ಹಾ ಅದಕ್ಕೆ ನಿಮ್ನೆಲ್ಲ ಕರ್ಕೊಂಡೋಮ ಅಂತ ಬಂದು ನಿನ್ಗೆ ಹೇಳಿದ್ರ ಯಾರು ಅಂತ ಹೇಳ್ತೀಯ ಅವನ್ನ ಅಂತೇಳಿ. ರುದ್ರಿ ಮಗನೇನಾ? ನಡಿ ರುದ್ರಿ ಅಟಿ ತಕೊಂಬ ಒಂಚೂರು.
ಅಲ್ಲ, ಅವನ್ಗೇನಪ್ಪ ಬಂದಿರೋದು ಅವ್ರ ಅತ್ತ ಮಗಳನ್ನ ಮದುವೆ ಆಗೋದ್ ಬಿಟ್ಟು ನಮ್ ಜಯಮ್ಮಕ್ಕನ ಮಗಳನ್ನ ಇವನೇನ ಇಂಥ ಅಲ್ಕಡ್ ಸುಳೆ ಮಗ ಅವನ? ಈ ಮಲ್ಲಿಕಮ್ಮನ್ ಕೂಗ್ತಿದ್ನೇನ ವಯಸ್ಸಾಗಿರಕ್ಕಿನ ಎದಕ್ಕೆ ಹಿಂಗ್ ಕೂಗ್ಬೇಕು? ಅಯ್ಯೋ ಮಾರಯ್ಯ.
ಲಕ್ಷ್ಮಿ ಇಲ್ಲಿ ನಿಂತ್ಕೊಂಡು ಮಾತಾಡ್ಕೊಂಡು ಕುತ್ಕೊಳಕ ಕಾಲಿಲ್ಲ ಅವಕಾಶ ಇಲ್ಲ. ನಡಿ ಓಮ ಅಮ್ಮಿಂಡ್ರು ಗುಡ್ತಂಗ ಸರ್ ಸರಿ ಮೆಟ್ಟೋರಿ ಮಟ್ ಕೊಡಿತೀನಿ ನಡಿ. ಕಬ್ಬನ್ ಗದೆಲ್ಲ ಅವನಂತ ಇಪ್ಪತ್ತು ಸರಿ ಫೋನ್ ಹತ್ತಾನಕನ ಬಾ ಕಬ್ಬನ್ ಗದೆಲೇನೆ ಬಾ, ಹೇ ಮಲ್ಲಿಕಾ ಬಾ, ನಂಗೆ ನೀನಂದ್ರೆ ಇಷ್ಟ ಬಾ ಅಂತೇಳಿ ಇಪ್ಪತ್ತು ಸರಿ ಫೋನ್ ಹತ್ತಾನ. ನಾನ್ ಪ್ರಜು ನಾನ್ ಪ್ರಜು ಅಂತ ಈ ಊರಾಗ ನಾ ಪ್ರಜು ಅನ್ನೋರು ಯಾರು ಅನ್ನೋದ ಕೇಳಿಲ್ಲ. ಅದಕ್ಕೆ ನಿನ್ನನ್ನು ಕೇಳಕತ್ತಾನ ಯಾರವನು ಅಂತೇಳಿ. ನಡಿ ಪೋಸ್ಟು.
ಅಲ್ಲಕನ್ ಮಲ್ಲಿಕಮ್ಮ ಅವ್ರ ಅವಂಗ ನನಗೂ ಮೊದ್ಲಾಗೆ ಆಗಕ್ಕಿಲ್ಲ, ನಾನ್ ಬಂದ್ರೆ ಬುಟ್ಟಳೇನ ನನ್ನ ಸಿಗ್ತು ಹಣನ ಕಟ್ಬಿಡ್ತಾಳ. ಅಯ್ಯೋ ನಾನ್ ಬರ್ಲಾ?
ಏ ಒಬ್ರಿಗ ಸಾಲ ಮಾಡ್ಬೇಕಂದ್ರ ನೀನು ಇರ್ಬೇಕು ಬಾ ಅಂತ ಅಂದಿದ್ದು ಬಾ ಸುಮ್ಕ. ಅವ್ನ್ಗೈತಿ ಬಾ ಇವತ್ತು ಮೆಟ್ ಮೆಟ್ಟಾರಿ ಮಟ್ ಕುಡಿತೀನಿ ಬಾ. ಕಬ್ಬನ್ ಗದ್ದಾಗ ನನ್ನ ಕೂಗ್ತಾನ ಬಾ, ನೀನ್ ಕಬ್ಬನ್ ಗದ್ದೆ ಬರ್ಬಾ ಬಾ, ನನ್ನ ಕಬ್ಬನ್ ಗದ್ದೆ ಬಾ ಅಂತೇಳಿ ಕೂಗ್ತಾನೆ ಇರ್ತಾನೆ ಇಪ್ಪತ್ತು ಸರಿ. ಗೌಡ್ರ ಕಬ್ಬನ್ ಗದ್ದೆ ಯಾಕ ಗೌಡ್ರಿಲ್ಲ ಅವ್ರು ಇಲ್ಲ ಹೊಲ್ದತ್ರನೇ ಇರ್ತೀನಿ ಅಂತಂದ ಯಾ ಆಯಪ್ಪನ ಎಲ್ಲ ಬರ್ನೇ ಇಲ್ಲ ಇನ್ನ.
ಎದಕ್ಕಮ್ಮ ಮಲ್ಲಿಕಮ್ಮ? ಹಾ ಗೌಡ್ರ ಬರ್ರಿ ಇಲ್ಲಿ ಹೊಲ್ದತ್ರಕ್ಕ ಅಂತ ಫೋನ್ ಹಚ್ಚಿದಲ್ಲ, ಎದಕ್ಕಮ್ಮ? ಹಾ ಇಲ್ಲ ಗೌ ಇಲ್ಲ ಇರ್ರಿ ನಾನು ಬರ್ತೀನಿ ಅಂತೇಳಿ ಎದಕ್ಕ?
ಬಂದ್ರ ಗೌಡ್ರ ನಾನು ನಿಮ್ಗೋಸ್ಕರನೇ ಕಾಯ್ತಿದ್ದೀನಿ ನೋಡ್ರಿ. ನಾವು ಸಾವುಕಾರ್ಗ ಹೇಳು ಅನ್ಕಂದ್ ಬ್ಯಾಡ ದೊಡ್ಡ ಹಿರಿಯರು ಅಂತಿದ್ರಿ, ಗೌಡ್ರಗ ಹೇಳು ಅನ್ಕಂದು ಕಾಯ್ಕೊಂಡ್ ಕೂತಿದ್ದಿ. ಹಾ ಇವ್ನು ಹೆಂಗ ಅವನ ಪ್ರಜು ಅನ್ನೋ ಹುಡ್ಗ? ಹಾ ಇವಳು ಯಾರಪ್ಪ ರುದ್ರಿ ಹಾಕೊಂಡ್ ಮಗ. ಹಾ ಎದಕ್ಕ ನನ್ನ ಕಬ್ಬನ್ ಗದೆಗೆ ಬಾ ಅಂತ ಕರೀತಾನ? ಹಾ ನನ್ನನ್ನ ಯಾಕೆ ಕಬ್ಬನ್ ಗದೆ ಕರಿಬೇಕಾತ? ಒಟ್ಟಿಗೆ ನನ್ನ ತಿಂತಾನ ಬೇರೆ ಏನಾರು ತಿಂತಾನ?
ಏನಮ್ಮ ಹೇಳ್ತಿದ್ದೀನಿ ನೀನು? ರುದ್ರಿ ಅಕ್ಕನ್ ಮಗನ, ರುದ್ರಿ ಮಗನ ಅವನ ಯಾಕೆ ಹೋಗ್ತಾನ? ಹಾ ಕಬ್ಬನ್ ಗದೆಗ ಕಬ್ಬನ್ ಗದೆಗ ಮಾತಾಡುವಂಥದ್ದು ಏನಾಯ್ತಂತೆ ನಿನ್ ಜೊತೆಗೆ ಅವನು? ಹಾ ಈ ವಯಸ್ಸಿಗೆ ಇವಾಗ ಒಂದ್ ಆಜು ಬಾಜು ಒಂದ್ ಇಪ್ಪತ್ತಿಲ್ಲ ತಟುಗ ಅವನ, ಅವನೇನ ನೀನು ಹೋಗೋದು ಕಬ್ಬನ್ ಗದೆಗ ಎದಕ್ ಹೋಗ್ತಾನಂತ ಅಳ್ಕಟ್ ಸುಳೆ ಮಗ ಅವನು?
ಹ್ಞೂ ಅದು ರುದ್ರಿ ಲೌಡಿ ಮಗನೇ ಅಂತ ಈ ಊರಾಗ ಪ್ರಜು ಅಂತ ಇರೋದು ಅಲ್ಕಡ್ ಸುಳೆ ಮಗ ಅವನೊಬ್ನೇ ತಾನೆ. ಅವನೊಬ್ರ ನನ್ನ ಮಗನೇ ಎಂದಿರೋದು. ಹಾ ಬಾ ಕಬ್ಬನ್ ಗದೆಗ ಅಂತ ಕೂಗ್ತಾನಲ್ಲ, ಎದಕ್ಕ ಹೆಂಗಿರ್ಬೇಕು? ಹಾ ನಡೀರಿ ಅವ್ರು ಹೂನ್ ತಕೊಂಬ ಮೊದ್ಲು. ಆಮ್ಯಾಗ ಅವಳನ್ನು ಕರ್ಕೊಂಡೋಮ. ಆಮ್ಯಾಗ ನನ್ನ ಮಗಂಗ ಸುಮ್ಮನೆ ನೋಡಿದ್ರೆ ಏನು ಬಾರ್ದಲ್ಲ. ಬರ್ರಿ.
ಇಂಥವೆಲ್ಲ ಐತಿ ಅಂದ್ರ ಸರಿಯಾಗಿ ಏರಿಕ್ಬೇಕು ನಡಿಯಮ್ಮ. ಫಸ್ಟು ಅದೇನೈತಿ ನೋಡಮ್ಮ. ಓ ಎಂತ ಬುದ್ಧಿಯ ಕಲ್ತಿರೋದು ಅವ್ನು, ಅಲ್ಕಟ್ ಸುಳೆ ಬುದ್ಧಿಯ. ಹ್ಮ್ ಇಂಥವ್ ಯಾರು ಕಲಿಬಾರ್ದು ನಡಿ. ಏಳ್ ಮೀಟ್ರಿ ಆಟ ಆಡ್ತಾನೆ ಅವನು? ಹ್ಮ್ ಕಬ್ಬನ್ ಗದೆ ಬಾ ಅನ್ನುವಂಥದ್ದು ಏನೈತಿ ನಿನ್ನ? ಹಾ ಕಂಡಿಲ್ಲ ಅಂದ್ರ ನೋಡ್ದ ಹೆಂಗ್ ಮಾತಾಡ್ತಾರ ಅಂತೇಳಿ. ಬಾ ಸರಿಯಾಗಿ ಏರಿಕ್ತೀನಿ ಆ ಬೊಡ್ಡೆ ಐಕ್ಳದ. ನಾನು ಅನ್ನಿಸ್ತಂದ್ರಲ್ಲಿ ನಿನ್ ಜೊತೆಗೆ ಇವನಿ. ಹ್ಮ್ ಹಿಂಗ ಕೂಗುದು ವಯಸ್ಸಾಗಿರೋರು ಯಾರು ತಾಯಿ ಸಾಮಾನ ಹಾಕಿ ಅನ್ಕಂದು ಅನ್ನೋದ್ಬಿಟ್ಟು ಕಬ್ಬನ್ ಗದೆ ಬರತ್ತಾನೇನ? ನಡಿ ನಡಿ ಓಮ.
ನಡಿಯ ಲಕ್ಷ್ಮಿ ನಡಿ, ನೀನು ಬಾ ಜೊತೆಕ, ನೀನು ಇದ್ರ ನಂಗೆ ಚಂದ ಬಾ.
ಅವಳನ್ನ ಏರಿಕ್ತೀನಿ ಬಾ ಅವ್ರ ಅವ್ವನ್ನ ಸರಿಯಾಗಿ. ಓ ದ್ರಾ ಜಾಸ್ತಿ ಮಾತಾಡ್ತಾಳೆ ಏನ? ನನಗೆ ಹೇಳ್ತಿದ್ಲು ನಿನ್ನ ಮಗಂಗೆ ಒಳ್ಳೆ ಬುದ್ಧಿ ಕಲ್ಸು ಅಂತೇಳಿ. ಅವ್ರ ಮಕ್ಳಿಗೆ ಎಂತ ಬುದ್ಧಿ ಕಲ್ಸವಳೆ? ನಡಿ ಐತ್ ಒಂಚೂರು.
ಏ ಮಲ್ಲಿಕಮ್ಮ, ಅವ್ರ ಅವ್ವಂದ ನಂಗೆ ನೆನ್ಸ್ಕೊಂಡ್ರೆ ಆಗಕ್ಕಿಲ್ಲ. ನಂಗಂತೂ ರುದ್ರಿ ಹಾಕೊಂಡ್ ಕಂಡ್ರೆ ಈಗೀಗ ಒಂಚೂರು ಇಡ್ಸಕ್ಕಿಲ್ಲ. ಮೊದ್ಲಾರ್ವ ನನ್ನ ಜೊತೆಗೆ ಬೇಯಿಸಿದ್ಲು. ಅವಳು ಯಾವಾಗ ವಿಡಿಯೋ ಬಿಟ್ಲು ಅವಾಗಿಂದ ನಂಗೆ ಆಕಿ ಕಂಡ್ರೆ ಒಂಚೂರು ಇಷ್ಟ ಇಲ್ಲ. ಆದ್ರೂ ನಿನ್ ಸಪೋರ್ಟಿಗೆ ನಾನು ಬರ್ತೀನಿ, ನಡಿ ನಡಿ ಹೋಮಂತ.
ಫಸ್ಟು ನಡಿ ಲಕ್ಷ್ಮಿ. ಹಾ ಫೋನು ಹೆಂಗ್ ಹಚ್ತಾನ ಗೊತ್ತೇನ? ಏನ್ರೋಗಿಂತ ಹೆಚ್ಚಾಗಿ ಹಚ್ತಾನ. ಬಾರೆ ಕಬ್ಬನ್ ಗದಾಗ ಬಾರೆ ಕಬ್ಬನ್ ಗದಾಗ ಬಾರೆ, ನಿಂಗೇನೋ ಹೇಳ್ಬೇಕು ಅಂತಾನ, ಅದೇನು ಹೇಳ್ತಾನೆ ನಡಿ. ಅವ್ರ ಅವ್ವನ್ನ ಕರ್ಕೊಂಡಮ್ಮ ಅದೇನು ಹೇಳ್ಸುಮ.
ಹ್ಞೂ ಬಾ, ಅವ್ರ ಅವ್ವನ ಕರ್ಕೊಂಬ. ಆಮ್ಯಾಗ ನಮ್ಮ ಮಗಂಗೆ ಯಾಕೆ ಕೊಡಿದ್ರಿ ಅಂದ್ಬಿಟ್ಟಾಕಿ ನಂಬಕ್ಕಿಲ್ಲ. ನನ್ನ ಮಗಳು ವಿಚಾರದಾಗೂ ಸರಿಯಾಗಿ ಯಾರಿಕ್ಕಿ ನನ್ನ ಮಗಳು ಸರಿಯಾಗಿ ಓದ್ದಾಳ, ಇಲ್ಲ ಅಂದ್ರೆ ನನ್ನ ಮಗಳನ್ನ ಇನ್ನ ನಾಟಕ ಮಾಡಿಸುವ. ಅವತ್ತು ಒದ್ದಿರತ್ಕ ಇವತ್ತೇನು ಮಾತಾಡಕ್ಕಿಲ್ಲ ಅವರು.
ನಡಿ ಲಕ್ಷ್ಮಿ, ಪೋಸ್ಟ್ ಐತೆ ಆ ಬೋರ್ಡ್ ಇದ್ದಂಗ. ಮೂರೊತ್ತು ಕಬ್ಬನ್ ಗದೆ ಬಾ ಕಬ್ಬನ್ ಗದಗ ಬಾ ಅಂತಾನ, ಅದೇನು ಮಾಡ್ತಾನ ನಡಿ. ಅವ್ರ ಅವ್ವನ್ ಕರ್ಕೊಂಡು ಹೋಯ್ತೀನಿ ಜೊತೆ ಯಾಕ. ಓ ನಾಟಕ ಮಾಡ್ತಾನೇನ ನಡಿ.
ಏ ರುದ್ರಿ ಅಮ್ಮ, ಏ ರುದ್ರಿ, ಹೊರಕ್ ಬಾ ಒಂಚೂರು. ಓ ನಿನ್ ಮಗ ಎಂತ ಎಲ್ಕಟ್ ಕೆಲಸ ಮಾಡಕತ್ತಾನ, ಬಾ ಒಂಚೂರು ಹೊರಕ. ಯಾರ್ಯಾರ ಮಕ್ಳಿಗಿಂತ ಬುದ್ಧಿನ ಕಲ್ಸುದು? ಹಾ ಅದ ಮಂದಿ ಮಕ್ಳು ಆಗ್ಬಿಟ್ರ ಏನ್ ಹಂಗ ಹಿಂಗ ಅಂತ ಏರಿಕ್ ಬಿಡ್ತೀರಿ. ಅದಕ್ಕೆ ಇಬ್ರು ಸೇರ್ಕೊಂಡು ನಿನ್ ಮಗ ಏನ ಕರೆಯೋದು ಮೈಲಿ ಹೊರಕ.
ಅದು ಕೊಡ್ರೆ ಬಾಯ ಏನಾಳೆ ಮನೆ ಹತ್ರ ಹಿಂಗೆ ಕಿರ್ತೀರಿ, ಏನಾಯ್ತು ಹೇಳ್ರಿ. ಓ ಯಾರು ಹಿಂಗೆ ಕಿರ್ತಾರೆ ಅದೇನಂತ ಹೇಳ್ರಿ ಒಂಚೂರು.
ನಾನ್ಯಾಕಮ್ಮ ಹಂಗೆ ಹಿಂಗ ತಿರ್ತ್ಲಿ? ಹಾ ನಿನ್ ಮಗ ಎಂತ ಕೆಲಸ ಮಾಡೋಣ ನೋಡು. ಹಾ ಅವಳ್ಗ ಯಾರು ಮಲ್ಲಿಕಮ್ಮಂಗ ಮೂರ್ ಮೂರೊತ್ತು ಫೋನ್ ಹತ್ತಿ ಕಬ್ಬನ್ ಗದೆ ಪಕ್ಕ ಕಬ್ಬನ್ ಗದೆ ಬಾ ಅಂತ ಫೋನ್ ಹತ್ತಾನಂತಲ್ಲ. ಕಬ್ಬನ್ ಗದೆಗೆ ಏನ್ ಇಟ್ಟ ನಿನ್ ಮಗ? ಹಾ ಏನ್ ಇಟ್ಟವನಂತ ಕೂಗ್ಬೇಕು ಊರಿನ ಮಕ್ಳು ಅಂತ ಹೇಳಿ. ಒಟ್ಗ ಅನ್ನ ತಿನ್ನ ಬುದ್ಧಿ ಕಲ್ಸಿರ್ತೀಯ, ಬೇರೆ ಏನಾರು ತಿನ್ನ ಬುದ್ಧಿ ಕಲ್ಸಿರ್ತೀಯ ಅವನ್ಗ? ಹಾ ಎದಕ್ ಹೋಗ್ಬೇಕು ಅಂತ ಕೇಳ್ತಿರೋದು ಕಬ್ಬನ್ ಗದೆ ಅಕ್ಕ?
ಏ ಏನ್ ಗೌಡ್ರ ನೀವು ಮಾತಾಡ್ತಿರೋದು? ಹಿರಿಯತಾಗಿತ್ಕೊಂಡು ಇಂಥದ ಮಾತು ಹೇಳ್ಕೊಡೋದು? ನನ್ನ ಮಗ ಯಾಕ ಮಲ್ಲಿಕುನ್ ಕೂಗ್ತಾನ? ಅವಳ ತಾಯಿ ಸಮಾನ, ಅವಳನ್ನ ಯಾಕ ಕೂಗ್ತಾನ ಹೇಳ್ರಿ ಒಂಚೂರು. ಓ ಇದೊಳ್ಳೆ ಚಂದ ಐತೆ ಬಿಡ್ರಿ ಕಬ್ಬನ್ ಗದೆಗ ನನ್ನ ಮಗ ಹಂಗೆ ಎದ್ರುಕೋಕಿಲ್ಲ ಬಿಡ್ರಿ. ಇಂಥವೆಲ್ಲ ಮಾತಾಡಬಾರ್ದು. ಓ ಮಂದಿ ಮನೆ ಮುಂದೆ ಬಂದು ಇಂಥವೆಲ್ಲ ಮಾತಾಡಬಾರ್ದು. ಈ ಊರಾಗ ಪ್ರಜು ಅನ್ನೋ ಬೋಳಿ ಮಗ ಯಾವನವನ? ಹಾ ಮೂರೊತ್ತು ನಾನ್ ಪ್ರಜು ನಾನ್ ಪ್ರಜು ಅಂದ್ಬಿಟ್ಟು ಮೂರೊತ್ತು ಫೋನ್ ಹಚ್ತಾನ ನಿನ್ ಮಗ ಒಟ್ಟಿಗೆ ತಿಂತಾನ ಅಂತ ಕೇಳ್ತಿರೋದು. ಹಾ ಬೇರೆ ಏನಾರು ತಿಂತಾನೇನಾ? ಥೂ ಮುಡ್ದೆ ಹೋಯ್ಗಳ ವಯಸ್ಸಾಗಿರೋರು ಯಾರು ಊದಿರ್ ಸಮಾನ ಯಾರು ಗೊತ್ತಾಗಿಲ್ಲೇನಾ? ಬಾರೆ ಕಬ್ಬನ್ ಗದೆಗೆ ಬಾ, ನಿನ್ಗೇನೋ ಹೇಳ್ಬೇಕು ಬಾ ನಿನ್ಗೇನೋ ಹೇಳ್ಬೇಕು ಅಂತ ಫೋನ್ ಹಚ್ತಾನ ಮೂರೊತ್ತುವ. ನಾನು ನೆನೆನೇ ಹೋಗಿ ಏರಿಕ್ಕುವೆ, ನಾನು ಏರಿಕ್ತಾಗ ಮಂದಿ ಏನಂತ ಯಾಕೆ ಏನು ಅಂತ ಕೇಳ್ತಾರ ಅಂದ್ಬಿಟ್ಟು ನಾನು ಸುಮ್ಮನೆ ಹಿರಿ ಗೌಡ್ರು ಕರ್ಕೊ ಹೋಮ ಹಾ ಅಂತ ಹೇಳಿ ಕ ಕರ್ಕೊಂಬಂದಿದ್ದು. ನಾಡಿ ಅದೇನು ಕಬ್ಬನ್ ಗದೆಯಾಗ ನಿನ್ ಮಗ ಏನೋ ಅಂತಾನಲ್ಲ, ನಾನು ನಿನ್ನ ಪ್ರೀತಿ ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಬಾ ಅಂತೇಳಿ ಮೂರೊತ್ತು ಫೋನ್ ಹಾಕ್ತಾನ ನಡಿ. ಅದೇನೋ ಪ್ರೀತಿ ಮಾಡೋದು ನೋಡುವ ಬಾ. ಏ ಊರಾಗ ಲಕ್ಷ್ಮಿ ಅನ್ನೋಳು ಒಬ್ಳೇ ಇರ್ತಾಳೆ ಏನ? ಪ್ರಜೋನವ್ರು ಒಬ್ರೇ ಇರ್ತಾರ, ಮಲ್ಲಿಕಾ ಅನ್ನೋರು ಒಬ್ರೇ ಇರ್ತಾರ, ಬೇರೆ ಬೇರೆ ಮಂದಿ ಇರ್ತಾರ. ನನ್ನ ಮಗ ಅಂತ ಬುದ್ಧಿ ಕಲಿಯಕ್ಕಿಲ್ಲ, ನನ್ನ ಮಗ ಸ್ಟ್ಯಾಂಡರ್ಡು, ನೀನಂತ ವಯಸ್ಸಾಗಿರೋಳ್ನ ಯಾಕೆ ಇಷ್ಟಪಡ್ತಾನ? ಹಾ ನಮ್ಮ ನಾದಿನಿ ಮಗಳನ್ನ ಮದುವೆ ಮಾಡ್ಬೇಕು ಅಂತ ಅನ್ಕೊಂಡಿರೋದು ನಾವು. ಅವ್ನು ಯಾರನ್ನಾರು ಇಷ್ಟಪಡ್ಲಿ, ನಮ್ಮ ನಾದಿನಿ ಮಗಳನ್ನ ಮದುವೆ ಮಾಡೋದು. ಓ ನಿನ್ನ ಎದಕ್ಕೆ ಕಬ್ಬನ್ ಗದೆ ಕೂಗ್ತಾನ ಅವನು? ಅವ್ನಿಗೆ ಹುಚ್ಚಿಡ್ದೈತಾನ ಕೂಗಕ? ಅವ್ನಿಗೆ ಹುಚ್ಚಿಡ್ದೈತಾ ನಿಮ್ಗೆ ಹುಚ್ಚಿಡ್ದೈತಾ ನನ್ಗದು ಗೊತ್ತಿಲ್ಲ. ನಡೀರಿ ಬರ್ರಿ, ನಿಮ್ಗೆ ತೋರ್ಸಕ್ಕಂತಾನೆ ಕರ್ಕೊಂಡು ಹೋಯ್ತಿರೋದು. ನಿನ್ನ ಮಗ ಹೆಂಗ್ ಕಕ್ತಾವನ ನಮ್ಮನ್ನ ಅಂದ್ಬಿಟ್ಟು ನಿಮ್ಮನ್ನು ಕರ್ಕೊಂಡು ಹೋಯ್ತಿರೋದು. ಅದಕ್ಕೆ ಕಬ್ಬನ್ ಗದೆಗ ಬರ್ರಿ ಬರ್ರಿ ಅಂತ ಮೂರು ಹೊತ್ತು ಫೋನ್ ಹತ್ತವನ. ನಾನು ಹೋದ್ಮ್ಯಾಗ ನಾನು ಹಿಂದೆ ಬರ್ರಿ, ಅವನೇನು ಮಾತಾಡ್ತಾನ ನೋಡೋರಂತೆ. ಬೋಟ ಇದ. ಹಾಂ ನಿನ್ನ ಮಗನೇ ತಾನೇ ಪ್ರಜು ಅಂದ್ರ ಬಾ, ನಿನ್ನ ಮಗಂಗೂ ಏರಿಕ್ತೀನಿ ನಿನ್ಗೂ ನಾ ಏರಿಕ್ತೀನಿ. ಅಲ್ಲೇ ಏನಾರು ನಿನ್ನ ಮಗ ಅಂತ ಗೊತ್ತಾಗಬೇಕಲ್ಲ ಲೌಡಿ ಮುಂಡೆ.
ಏ ನಡಿಯಮ್ಮಿ, ಅದೇನ ನನ್ನ ಮಗನ ಯಾರ ಮಗ ನೋಡುವಂತ. ಓ ನನ್ನ ಮಗ ಯಾಕೆ ನಿನ್ನನ್ ಕೂಗ್ತಾನ? ನನ್ನ ಮಗಂತ ಬುದ್ಧಿ ಇಲ್ಲೂ ಕೇಳಕನ. ನನ್ನ ಮಗ ಒಳ್ಳೆ ಹ್ಞೂ ಅಂತ ಬುದ್ಧಿ ಇಲ್ಲ, ನಡಿ ನೋಡಮಂತ. ಹ್ಞೂ ಬಂದ್ಬಿಟ್ಲಿ ಈಕಿ ಅನ್ನಕ್ಕ.
ಈಗ ಯಾಕ್ರಮ್ಮ ಮಾತು? ಫಸ್ಟ್ ಮಲ್ಲಿಕಮ್ಮ ನಡಿ ನಿಮ್ಮ ಮುಂದಕ್ಕ ಕಬ್ಬನ್ ಗದೆ ಹತ್ರಕ್ಕ. ಅವನೇನ್ ಮಾತಾಡ್ತಾನ ನೋಡಿ ಸರಿಯಾಗಿ ಎರಕ್ತಿಮಿ. ಅಲ್ಲೇ ಬುಡ್ಗಿಡ ಹೆಂಗು ಗಂಡಸ್ರಲ್ಲ ನಮ್ಮ ಊರಾಗಿನ ಮಂದಿ ಅಂದ್ರೆ ಏನ್ ತಿಳ್ಕೊಂಬಿಟ್ಟವ ನಾನು? ಈ ಊರು ಹೆಂಗಸ್ರು ಸುಮ್ಮನೆ ಬಿಡಕ್ಕಿಲ್ಲ, ಗಂಡಸ್ರಾದ್ರೂ ಸುಮ್ಮನೆ ಬಿಡಕ್ಕಿಲ್ಲ. ಸರಿಯಾಗಿ ಎರಕ್ತೀವಿ ನಡಿ. ಆ ನನ್ನ ಮಗ ನಿನ್ನ ಕಬ್ಬನ್ ಗದೆ ಕೂಗ್ತಾನ, ಒಟ್ಟಿಗೆ ನನ್ನ ತಿಂತಾನ ಬೇರೆ ಏನಾರ ತಿಂತಾನ, ನಿನ್ನನ್ ಕೂಗ್ತಾನೆ ನಡಿ.
ಕಳ್ಳು ಒಂದು ಕುಳ್ಳುನೆಪ್ಪ ಅಂತ ಈ ಲಕ್ಷ್ಮಿನೂ ಬಂದವಳೆ. ನಮ್ಮ ಒಬ್ರ ಮನೆ ಹಾಳಾಗ್ತೈತಿ ಅಂದ್ರೆ ಬೇಗ ಬರ್ತಾಳಲ್ಲ. ಹ್ಞೂ ಹ್ಞೂ ನಮ್ಮ ಮನೆ ಸುದ್ದಿ ಅಲ್ಲ, ಅದಕ್ಕೆ ಓಡ್ ಬರ್ತಾಳ.
ಏ ನಾನೇ ನಿನ್ ಕರ್ದತ್ಕೊಂಡ್ ಬಂದಿಲ್ಲ ಕಮ್ಮಿ, ನಿಮ್ಮಟ್ಟಿ ಅಂತ ಬಂದಿಲ್ಲ ನಾನು. ನಾನು ಮಲ್ಲಿಕಮ್ಮ ನನ್ನ ಆಟ ಮಾಡಿ ಕರ್ಕೊಂಬಂದದ್ದು, ಆಕಿ ಬಾ ಅಂದದ್ಕ ನಾನ್ ಬಂದಿರೋದು. ನಿಮ್ ಜೊತೆ ನಾನ್ ಯಾಕಮ್ಮಿ ಬರ್ಲಿ ಲೌಡಿ ಮುಂಡೆ? ಓ ಇಲ್ದಲ್ಲ ಮಾತಾಡ್ಬೇಡ ನೀನು. ನಂಗ ನಿಮ್ಮನ್ನ ನೋಡಿದ್ರ ಉರಿತಾವ, ಅದ್ರಾಗ ನೀವು ಕರ್ದದ್ಕ ಬಂದಿ ಬುಟ್ಟೀನಿ ಅಂತಂದಿ ಅಂದ್ರ ಪರಿಣಾಮ ನೆಟ್ಕಿರಕ್ಕಿಲ್ಲ. ಅಲ್ಲೇನಾಗೈತಿ ಏನ್ ಬಿಟ್ಟೈತಿ ಫಸ್ಟ್ ನೋಡಮ್ಮ ನಡೀರಿ. ಅವಳನ್ನ ಕೂಗಕತ್ತಾನಂತ ಅದಕ್ಕ ಬರ ಹೇಳಿದ್ಲು ನನ್ನ, ಅದಕ್ಕ ಹೋಗಕತ್ತಾನೆ. ಏನ್ ನನಗ್ ಬೈಯೋದು?
ಏ ನನಗೆ ಗೊತ್ತೈತಿ ಕಣ ಅತ್ಗೆ, ಇವರೆಲ್ಲ ಪ್ಲಾನ್ ಮಾಡ್ಕೊಂಡ್ ಬಂದಿರೋದು. ನಿನ್ನ ಮಗ ಏನಂತವನಲ್ಲ, ನಡಿ. ಯಾರವನ ಯಾರು ಬಿಟ್ಟ ನೋಡ, ಅವ್ರಿಗೆ ಆಶ್ಚರ್ಯ ಆಗುತ್ತೆ. ನಡೀರಿ, ಬರ್ರಿ ಬರ್ರಿ ಲೌಡಿರ. ನಿನ್ನ ನಿನ್ನ ಅಣ್ಣನ ಮಗನವ ನಿನ್ನ ಮಗ ಆಗಿರ್ಬೇಕು. ಇಬ್ರಿಗೂ ಇಬ್ರಿಗೂ ಯಾರಿಗ್ತೀನಿ ಬರ್ರಿ. ಬೊಡ್ಡೆ ಐಕ್ಲ ನನ್ನೊಂದು ಕಬ್ಬದ ಅದಕ್ಕೆ ಹೋಗ್ತಾನೆ ನಿನ್ನ ಮಗ. ಬಾ, ಎದಕ್ಕೆ ಹೋಗ್ತಾನೆ ಏನು ಮಾಡ್ತಾನೆ ಅಲ್ಲೇನ ಕೇಳುವಂತೆ ಬಾ ನೀನು ಲೌಡಿರ.
ನಡಿಯಮ್ಮ ಮಲ್ಲಿಕಮ್ಮ, ಫಸ್ಟ್ ನಿಮ್ ಮುಂದಕ್ಕೆ ನಡಿ. ಅದೇನಂತ ಕೇಳು ಅವನ್ನ ಸರಿಯಾಗಿ ಏರಿಕು, ಯಾವ ಕಬ್ಬನ್ ಗದೆ ಅಂತ ಎಲ್ಲ ತಿಳ್ಕೊಂತಿತಾನ.
ಇರಿ ಗೌಡ್ರ, ಮಗನ ಫೋನ್ ಹತ್ತ ಕೂತಾವನ, ಮಾತಾಡ್ತೀನಿ ರೀ.
ಹಲೋ ಹಲೋ ಮಲ್ಲಿಕಾ, ಎಲ್ಲಿದ್ಯಾ ಮಲ್ಲಿಕಾ? ನಾನು ಪ್ರಜು, ಬಾ ಕಬ್ಬನ್ ಗದ್ದೆಗ ಬಾ ಅಂತ ಫೋನ್ ಹಚ್ಚಿದ್ನಲ್ಲ, ಬಾರೇ ಬಾ, ಚಳಿ ಭಾಳ ಹಿಡಿತೈತಿ ಬಾ.
ಬರ್ತಾವ ನೀರ ಮೀಟ್ರ್ ಕೊಡ್ತಾನ, ಬತ್ತೀನಿ ಇರು. ಹಾ ಯಾವ ಚಳಿ ಹಿಡಿತೈತೆ ಬಿಡಿಸ್ತೀನಿ ಇರು, ಬಂದೆ. ಚಳಿ ಜಾಸ್ತಿ ಆಗಿರ್ಬೇಕಲ್ಲ ನಿನ್ಗ, ಬತ್ತೀನಿ ಬತ್ತೀನಿ ಇರು.
ಹಂಗೆಲ್ಲ ಬೊಯ್ಬೇಡಕನ್ ಮಲ್ಲಿಕಾ, ನಾನು ಇಲ್ಲೇ ಗೌಡ್ರ ಗದ್ದೆಯಾಗೆ ಇವನಿ, ಬಾ ಇಲ್ಲಿ ಕಬ್ಬನ್ ಗದ್ದೆ ಒಳಗೆ ಕುಂತಿರ್ತೀನಿ ನಾನು. ಗೊತ್ತು ತಾನೇ ಪ್ರಜು ಪ್ರಜು ಬಂದ ತಕ್ಷಣ ನೀನ ಪ್ರಜು ಅನ್ನೋ ನಿನ್ನ ಗಟ್ಟಿಯಾಗಿ ತಪ್ಕೊಂಡ್ಬಿಡ್ತೀನಿ, ನಾನು ಚಳಿಯೆಲ್ಲ ಹೋಗ್ಬಿಡುತ್ತೆ. ಬಾರೇ ಮಲ್ಲಿಕಾ ಬಾ.
ಓ ಗಟ್ಟಿಯಾಗಾರ ತಪ್ಕವೆ ತೆಪ್ಕಾರ ತಪ್ಕವೆ, ಬಂದೆ ಇರು. ಹಲ್ಕಟ್ ಸುಳೆ ಮಗನ, ಬತ್ತೀನಿ ಇರು. ಹಾ ಚಳಿ ಚಳಿ ಎಲ್ಲ ನಿನ್ಗೆ ಭಾಳ ಚಳಿ ಹಿಡಿತಿರ್ಬೇಕಲ್ಲ, ಬಂದೆ ಬಂದೆ ಇರು. ಥೂ ಮೀಟ್ರ್ ಕೊಡ್ತಾನ, ಬಂದೆ ಇರು.
ಹಂಗೆಲ್ಲ ಬೊಯ್ಬೇಡ ಮಲ್ಲಿಕಾ, ನಾನು ನಿನ್ ಗಂಡ ಆಗೋ, ನಂಗೆಲ್ಲ ಬೊಯ್ಬಾರ್ದು. ನಾನ ಮದುವೆ ಮಾಡ್ಕೊಂತೀನಿ ನಿನ್ನ, ಬಾ ಕಬ್ಬನ್ ಗದ್ದೆಗ.
ಏ ಬತ್ತೀನಿ ಇರ, ಕಟ್ ಮಾಡ ಫೋನ್ ಹಚ್ಕೊಂಡು. ಹಾ ನೋಡಿದ್ರ ಗೌಡ್ರೆ, ಅವನಿಗೆ ಚಳಿ ಭಾಳ ಐತಂತ ಅಂತ ಕಬ್ಬದ ಕದಾಗ ನಾನು ಹೋಗ್ಬೇಕಂತ ನನ್ನ ಮದುವೆ ಐತಾನಂತ ಮೀಟ್ರ್ ಕೊಡ್ತೋಳೆ ಮಗ. ಸರಿ ಮೆಟ್ಟು ಮೆಟ್ಟಾರಿ ಮಟ್ಕ ಹೊಡಿಯೋದು ಬರ್ರಿ, ನಾನು ಮುಂದಕ್ಕೆ ಹೋಗಿರ್ತೀನಿ, ಆಮ್ಯಾಗ ನೀವು ಬರ್ರಿ.
ನಡಿಯಮ್ಮ, ಯಾವ ಚಳಿ ಹಿಡಿತೈತಿ ಬಿಡ್ರು ಬಿಡ್ತಾನ ಚಳಿ ಹೆಚ್ಚಿಗೆ ಎಲ್ಲ ಬಿಡ್ಸಮ್ಮ ನಡಿ ನಡಿ ಐತಿ ಒಂದ. ಲಕ್ಷ್ಮಿ ಅಮ್ಮ ಅಕಸ್ಮಾತ್ ಏನಾರ ಇವ್ರ ಮಗನ ಇರ್ಬೇಕು, ಆಮ್ಯಾಗ ಐತಿ. ಇಲ್ಲಿ ಯಾಕೆ ಮಾತಾಡುದು, ಬರ್ರಿ ಓಮ ಎಲ್ಲಾರು.
ಏ ನನ್ನ ಮಗ ಯಾಕೆ ವಯಸ್ಸಾಗಿರೋರ್ನ ಇಷ್ಟಪಡ್ತಾನ ಅಂತ ಗಂಡ್ಸಲ್ಲ ನನ್ನ ಮಗ. ನನ್ನ ಮಗ ಸೂರ, ಹ್ಞೂ ವೀರ ನನ್ನ ಮಗ. ನಡೀರಿ. ಓ ಮಂದಿ ಮಾತು ಕಟ್ಕೊಂಡು ಏನು ಹೇಳ್ತೀರಿ?
ಗೊತ್ತಾಗ್ತವೆ ನಡೀರಿ ಗೌಡ್ರೆ, ನೋಡ್ದಾಗ್ಲೇ ಕಣ್ಣಾರ ಕಂಡ್ರೆ ಗೊತ್ತಾಗೋದು, ನಡೀರಿ.
ಮಲ್ಲಿಕಾ ಇನ್ನ ಎಲ್ಲಿದ್ಯಾ? ಜಲ್ದಿ ಬಾ, ನಂಗೆ ಚಳಿ ಹಿಡಿತೈತೆ ಬಾ, ನಂಗೆ ನೀನಂದ್ರೆ ಇಷ್ಟ, ಬಾ ಮಲ್ಲಿಕಾ ಬಾ.
ಬರ್ತಾವನಿ ಇರ್ಲಾ, ಮಿಂಡ್ರು ಗುಡ್ತಾನ, ಬಂದೆ ಇರು, ಬಂದೆ ಅಲ್ಲೇ ಇರು, ಕಾಯ್ತಾನೆ ಇರು, ನಿಂಗೆ ಚಳಿನ ಬೆಚ್ಚಗೆ ಮಾಡ್ತೀನಿ, ಬಂದೆ ಇರು, ಬಂದೆ ಬಂದೆ ಇರು.
ಈ ನಿನ್ನ ನನ್ನ ಬೆಚ್ಚಗ್ ಮಾಡ್ತೀಯ? ಬಾ ಬಾ ಬಾ, ಕಬ್ಬನ್ ಗದ್ದೆ ಒಳಗ ಕುಂತೀನಿ ಬಾ, ನೀನ್ ನನ್ನನ್ನು ಬೆಚ್ಚ ಮಾಡ್ಬಿಡು ಬಂದ ತಕ್ಷಣ, ಬಾ ಬಾ.
ಏನ್ಲಾ ಏನ್ಲಾ ಆಟೋದಿಂದ ನೋಡ್ತಾವನಿ ಫೋನ್ ಹಚ್ಕೊಂಡು ಇಪ್ಪತ್ತು ಸರಿ ಹೋಗ್ತಿಲ್ಲ ಏನ್ ನೀನು? ಹಾ, ಒಟ್ಟಿಗೆ ಅನ್ನ ತಿಂತಿ, ಬೇರೆ ಏನಾರು ತಿಂತಿ, ಬೋರ್ಡ್ ಇದೆ ನೀನು.
ಏ ಮಲ್ಲಿಕಾ.
ಏನ್ ಹೇಳ ಮಲ್ಲಿಕುಂಗ, ಏನ್ ಹೇಳು ಬೊಗಳು, ಅದೇನ್ ಮಲ್ಲಿಕಾ ಅಂತ ಫೋನ್ ಹಚ್ಚಿ ಬರಲ್ತಿದ್ದಲ್ಲ, ಅದೇನಾ ಬೊಗಳು?
ಏ ಮಲ್ಲಿಕಾ, ನಿನ್ಗೂ ಗಂಡ ಇಲ್ಲ, ನನ್ಗೂ ಇನ್ನ ಯಾವ್ದು ಹುಡುಗಿ ಸಿಕ್ತಿಲ್ಲ, ಇಬ್ರು ಮದುವೆ ಆಗ್ಬಿಡಮ್ಮ ತಕ. ನಿನ್ ಗಂಡ ಇಲ್ಲಲ್ಲ, ನಾನ ಮದುವೆ ಮಾಡ್ಕೊಂತೀನಿ. ಅದಕ್ಕೆ ಕಬ್ಬನ್ ಗದ್ದೆಯಾಗ ಪೆಚ್ಚಗೆ ರೂಮ ಅಂತ ಕರ್ದೆ ಕಣ ನಿನ್ನ.
ಎಂಡ್ರು ಗುಡ್ತಾನೆ, ಬೆಚ್ಚಗಾಗಬೇಕಲ್ಲ, ಬೆಚ್ಚಗ ಮಾಡ್ತೀನಿ ಇರು, ಬೆಚ್ಚಗ ನಿನ್ನ ಮಾಡ್ತೀನಿ, ನಡ ನಡ ಬಿಚ್ಚಾಕಿಸ್ತೀನಿ ಸುಮ್ನಿರು, ನಿನ್ಗೆ ಐತಿ.
ಅಯ್ಯಯ್ಯಯ್ಯ, ಇದೇನಪ್ಪ? ಹಾ, ಈ ವೈದ ಇಷ್ಟು ಬರ್ಗೆಟ್ಬಿಟ್ಟೈತಿ. ಮಲ್ಲಿಕಮ್ಮನ ಬಾ ಬೆಚ್ಚಗ್ ಮಾಡ್ತೀನಿ ಅಂತ ಕೂಗ್ತಾವನ. ಅಯ್ಯಯ್ಯೋ, ಅದುವೇ ಮಲ್ಲಿಕಮ್ಮ ಎಲ್ಲಾರನ್ನು ಕರ್ಕೊಂಬಂದು ಒಳ್ಳೇದೇ ಆಯ್ತು ತಕೊಳ್ರಿ. <laughs> ಇನ್ಮ್ಯಾಗ ಐತಿ ಆಟ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.